ಹಾಯ್ ಗಾಯ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel ApoorvaKannadavlogs. Yes, welcome back to my YouTube channel. ಇವತ್ತು ಮಂಡೇ, ಒಂದು 6 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ ವ್ಲಾಗು. ಇವಾಗ ಸ್ವಲ್ಪ ಬೆಟರ್ ಅನ್ನಿಸ್ತಿದೆ ನನ್ನ ಹೆಲ್ತು. ಸೊ ಏನು ವಿಡಿಯೋ ಮಾಡ್ತಿದ್ದೀನಿ ಇವತ್ತು ಅಂದರೆ, ಎಸ್ ಗೈಸ್, Meeshoಯಿಂದ ಒಂದು ಸ್ವಲ್ಪ ವಾರ್ಡ್ರೋಬಲ್ಲಿ ಇದಿಟ್ಕೊಳ್ಳೋಕ್ಕೆ, ಬಟ್ಟೆ ಇಟ್ಕೊಳ್ಳೋಕ್ಕೆ ಪ್ರಾಡಕ್ಟ್ಸ್ ತರಿಸಿದ್ದೆ. ಇದು ಸ್ಯಾರಿ ಕವರ್ಸ್ ನೋಡಿ, ಸ್ಯಾರಿ ಕವರ್ಸ್ ಇದು. ಈ ಥರ ಇದೆ ನೋಡಿ ಗಾಯ್ಸ್, ಕಾಣಿಸ್ತಿದ್ಯಾ? ಎಸ್, ಈ ಥರ ಇದೆ ನೋಡಿ, ಈ ಥರ ಇದೆ. ಸ್ಯಾರೀಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಸ್ಯಾರೀಸ್ ಕವರು. ಇದು ಬಂದ್ಬಿಟ್ಟು 136 ರುಪೀಸ್ ಅನಿಸುತ್ತೆ. 3 ಪೀಸಸ್ ಬಂದಿದೆ, 1 2 3 ಪೀಸಸ್ ಬಂದಿದೆ. ಸೀರೆಗಳು ನಾನು ಜಾಸ್ತಿ ಯೂಸ್ ಮಾಡಲ್ಲ, ಸೊ ಆ ರೀಸನ್ಗೆ ಈ ಥರ ಕವರ್ಸ್ ಎಲ್ಲ ಕೆತ್ತಿಟ್ಬಿಡೋಣ, ಯಾವಾಗನ ಯೂಸ್ ಮಾಡೋಕೆ ತಕ್ಕೊಳ್ಳೋಣ ಅಂತೇಳ್ಬಿಟ್ಟು. ಅದು ಬೀರೋಲೆಲ್ಲ ಗಜಿ ಬಿಜಿ ಅಂತ ಅಂತ ಇರುತ್ತೆ ಬಟ್ಟೆ, ಒಂದು ತೆಗಿಯೋಕೆ ಹೋದರೆ ಇನ್ನೊಂದು ಬೀಳುತ್ತೆ. ಈ ಥರ ಬಟ್ಟೆಗಳನ್ನ ಹಾಕಿಕ್ಬಿಟ್ರೆ ಒಂದು ಕಡೆ ಕ್ಲೀನಾಗಿರುತ್ತೆ ಅನ್ನೋ ರೀಸನ್ಗೆ ನಾನು ಇದೆಲ್ಲ ತರಿಸ್ದೆ ನೋಡಿ. ನನಗೇನೋ ಸ್ವಲ್ಪ ಇಷ್ಟ ಆಗಿಲ್ಲ ಇದು ಕ್ವಾಲಿಟಿ ತುಂಬ. ನೋಡಿ, ಇದು ಸುಮ್ಮನೆ ಹಿಂಗೆ ಕಿತ್ತಿದ್ರೇ ಬಂದ್ಬಿಡುತ್ತೆ, ಆ ಥರ ಇದೆ ಇದು. ಕ್ಲಾತ್ ಕ್ವಾಲಿಟಿ ಚೆನ್ನಾಗಿಲ್ಲ, ಬಟ್ ಓಕೆ, ಅಷ್ಟು ಚೆನ್ನಾಗಿಲ್ಲ. ಏನಾನ ರಫ್ ಯೂಸ್ ಮಾಡಿದ್ವಿ, ಏನಾನ ಹಿಂಗೆ ಏನೋ ಸಿಕ್ಕಾಕೊಂಡು ಹಿಂಗೆ ಎಳೆದ್ವಿ ಅಂದರೆ ಹೋಗ್ಬಿಡುತ್ತೆ ಇದು, ಟೇರ್ ಆಗಿಬಿಡುತ್ತೆ ಇದು. ಇದು ಅಷ್ಟು ಸ್ಮೂತಾಗಿದೆ, ಇದೇನು ಅಷ್ಟು ಕ್ವಾಲಿಟಿ ಚೆನ್ನಾಗಿಲ್ಲ, ತಡೆಯಲ್ಲ ಏನೂ ಇದು. ಸ್ಯಾರಿ ಸಿಕ್ಕಕ್ಕೆ ಓಕೆ. 3 ಬ್ಯಾಗ್ ಬಂದಿದೆ 130 ರೂಪಾಯಿಗೆ. ಈ ಥರ ಇದೆ ಬ್ಯಾಗ್ ನೋಡಿ. ಸೈಜ್ ನೋಡೋದಾದರೆ ನೀವು ಇಷ್ಟಿದೆ, 1 2 3, ಇಷ್ಟು 3 ಬ್ಯಾಗ್ಸು. ಇದೊಂದ, ಮತ್ತು ನಾನು ಇನ್ನೊಂದು ಕೂಡ ತರಿಸ್ದೆ, ಇನ್ನೊಂದು ಬ್ಯಾಗು. ಇದು ಕ್ವಾಲಿಟಿ ಓಕೆ. ಇದು ಎರಡು ಪೀಸು ಗಾಯ್ಸ್, ಇದು ಎರಡು ಪೀಸು. ಇದು ಕ್ವಾಲಿಟಿ ಎಲ್ಲ ಸೂಪರಾಗಿದೆ. ಇದು ಶರ್ಟು ಪ್ಯಾಂಟು ಆ ಥರ ಸ್ಟೋರ್ ಮಾಡೋಕ್ಕೆ. ನನ್ನ ಹಸ್ಬೆಂಡ್ ಬಟ್ಟೆನ ತೊಗೊಳಕ್ಕೆ ಹೋದರೆ ಬೀರೋಲಿ ಎಲ್ಲ ಇಟ್ಟಾಚಿಡ್ತಾರೆ. ಸೊ ಆ ರೀಸನ್ಗೆ ಇದು ತರಿಸ್ದೆ. ಇದ್ರೊಳಗಡೆ ಎಲ್ಲ ಮೇ ಬಿ ಇದು ರಟ್ಟು ಅನಿಸುತ್ತೆ ನೋಡಿ. ಇದು ಕೂಡ ರಟ್ಟು, ಇದೇನು ಅಷ್ಟು ಸ್ಟ್ರಾಂಗ್ ಇಲ್ಲ, ರಟ್ಟಿಟ್ಬಿಟ್ಟು ಮಾಡಿದ್ದಾರೆ ನೋಡಿ ಗೈಸ್ ಇದೆಲ್ಲ. ಬಟ್ ಓಕೆ, ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಕ್ವಾಲಿಟಿ ವೈಸ್ ಚೆನ್ನಾಗಿದೆ ನೋಡಿ. ಈ ಥರ ಇದೆ ಇದು, ಈ ಥರ ಇದೆ. ಇದು ಒಳಗಡೆ ಸ್ವಲ್ಪ ಹಿಂಗಿದೆಯಲ್ಲ, ಇದಕ್ಕೆ ಸಪೋರ್ಟ್ ಕೊಡೋಕ್ಕೆ ಅಂತ ಅವ್ರು ಇನ್ನೊಂದು ಕೊಟ್ಟಿದ್ದಾರೆ ಇದ್ರೊಳಗಡೆ ಹಾಕೋಕ್ಕೊಂದು. ಇದು ಸ್ವಲ್ಪ ಸ್ಟಿಫಾಗಿ ಕುತ್ಕೊಳ್ಳಿ ಅಂತ ಒಂದು ಇದು ಕೊಟ್ಟಿದ್ದಾರೆ, ಅದ್ರೊಳಗಡೆ ಹಾಕೋದು. ತೋರಿಸ್ತೀನಿ ರೀ ನಿಮ್ಗೀಗ. ಅಲೆಕ್ಸಾ, ನಮ್ಮ ಅಲೆಕ್ಸಾ ತುಂಬ ತೀಟೆ ಮಾಡ್ತಿದ್ದಾಳೆ ಗೈಸ್. ನೋಡಿ ಈ ಥರ ಒಳಗಡೆ ಹಾಕೋದು. ಆವಾಗ ಇಲ್ಲಿ ಸ್ವಲ್ಪ ಸ್ಟ್ರೆಂತ್ ಇರುತ್ತೆ ಕೆಳಗೆ ಹಿಂದೆಗಡೆ ಅಂತ. ಇಲ್ಲಿದ್ರೆ ಏನೂ ಇರಲ್ಲ. ಹಿಂಗೆ ಹಾಕಿದ್ರೆ ಸ್ವಲ್ಪ ಸ್ಟಿಫಾಗಿ ಕುತ್ಕೊಳ್ಳುತ್ತೆ, ಬಟ್ಟೆ ಎಲ್ಲ ಜೋಡ್ಸೋಕೆ ಈಸಿ ಆಗುತ್ತೆ ಅನ್ನೋ ರೀಸನ್ಗೆ ಇದು ಕೊಟ್ಟಿದ್ದಾರೆ ನೋಡಿ. ಇದು ಈ ಥರ ಇದೆ ಬ್ಯಾಗ್. ನಿಮ್ಗೆ ನಾಳೆ ಆದರೆ ನಾಳೆ ನಮ್ಮ ವಾರ್ಡ್ರೋಬ್ ವಿಡಿಯೋ ಮಾಡಿ ಇದೆಲ್ಲ ಇಟ್ಟು ತೋರಿಸ್ತೀನಿ ಅರೇಂಜ್ ಮಾಡಿ. ನೋಡಿ ಈ ಥರ ಇದೆ. ಸೇಮ್ ಅದೇ ಥರ ಇನ್ನೊಂದು ಎರಡು ಬಂದಿದೆ. 200 ರುಪೀಸ್ಗೆ ಎರಡು ಪೀಸು ಇದು. ಅಂದರೆ ಇದೆಲ್ಲ ಸ್ವಲ್ಪ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ, ಬಟ್ ಸೇಫ್ಟಿಯಾಗಿ ಇಟ್ಕೊಂಡ್ರೆ ಬಾಳಿಕೆ ಬರ್ಬೋದು ಅನಿಸುತ್ತೆ ನನಗೆ. ಅದು ಸೀರೆ ಬ್ಯಾಗ್ ಅಂತೂ ಚೆನ್ನಾಗಿಲ್ಲ ಒಂಚೂರು ಕೂಡ. ನೋಡಿ, ಇದು ಸೆಕೆಂಡು ಈ ಥರ ಇದೆ. ಇಷ್ಟಿನ ನಾನು ಸಂಡೇ ಚಿಕನ್ ರೆಸಿಪಿ ಶೂಟ್ ಮಾಡಿಟ್ಟಿದ್ದೀನಿ, ಅದು ಈ ವಿಡಿಯೋಲಿ ಅಪ್ಲೋಡ್ ಮಾಡ್ತೀನಿ, ಅದು ಒಂದ್ಸಲ ಚೆಕ್ ಮಾಡಿಬಿಡಿ. Thank you.
Cooker ಕಾಯಕ್ಕಿಟ್ಟಿದ್ದೀನಿ, ಆಮೇಲೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಫ್ಲೇವರ್ಗೋಸ್ಕರ ಚಕ್ಕೆನೂ ಮತ್ತು ಲವಂಗ ಹಾಕ್ಕೋತಾ ಇದ್ದೀನಿ. 1 ಇಂಚು ಚಕ್ಕೆ, ಒಂದು 2-3 ಲವಂಗ, ಆಮೇಲೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ ಈಗ ಗೋಲ್ಡನ್ ಫ್ರೈ ಆಗಬೇಕು ಈರುಳ್ಳಿ. ಈರುಳ್ಳಿ ಫ್ರೈ ಆದಮೇಲೆ ಈಗ ಚಿಕನ್ ಹಾಕೋತಾ ಇದ್ದೀನಿ. ಇದು ಅರ್ಧ ಕೆ ಜಿ ಅರ್ಧ ಮುಕ್ಕಾಲು ಕೆಜಿ ಚಿಕನ್ ಇದೆ. ಈಗ ಚಿಕನ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು 2 ಮಿನಿಟ್ಸ್ ಈ ಥರ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಹಾಕಿ ಇನ್ನೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ತಟ್ಟೆ ಮುಚ್ಚಿಟ್ಬಿಟ್ಟು ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಬಿಟ್ಬಿಟ್ರೆ ಅದು ಎಣ್ಣೆ ಬಿಡೋ ಗಂಟ ಚಿಕನ್ ಬೇಯಲಿ. ಈಗ ನೋಡಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಚಕ್ಕೆ, ಏಲಕ್ಕಿ, ಒಂದು 10-11 ಲವಂಗ, 1 ಟೇಬಲ್ ಸ್ಪೂನ್ ಆಗೋಷ್ಟು ಮೆಣಸು, ಸ್ವಲ್ಪ ಫ್ರೈ ಮಾಡ್ಕೊಬೇಕು, ಜಾಸ್ತಿ ಸೀಡ್ಸ್ ಥರ ಫ್ರೈ ಮಾಡ್ಕೊಬಾರ್ದು. 1 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಕಾಳು. ಇನ್ನೇನು ಮಸಾಲೆ ಇಲ್ಲ, ನಾವು ಇದು ಹಾಕ್ಕೊಂಡು ರುಬ್ಕೊಳ್ಳೋದನ್ನೇ ಮಸಾಲೆನೇ, ಇನ್ನೇನು ಆ್ಯಡ್ ಮಾಡಲ್ಲ ನಾನು ಇದಕ್ಕೆ. ನೋಡಿ, ಒಂದು ಅಥವಾ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೋತಾ ಇದ್ದೀನಿ. ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಆಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿ ಒಂದು ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, 1 ಇಂಚಾಗೋಷ್ಟು ಶುಂಠಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, 2 ಮೀಡಿಯಮ್ ಸೈಜ್ ಟೊಮೆಟೊ ಹಾಕ್ತಾಯಿದ್ದೀನಿ ಇಲ್ಲಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು ಮಸಾಲ. ಅದಕ್ಕೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೋತೀನಿ ನಾನು ಇವಾಗ, ಮಸಾಲ ಬೇಗ ಫ್ರೈ ಆಗಲಿ ಅನ್ನೋದಕ್ಕೆ. ಎಷ್ಟು ಬೇಕೋ ಅಷ್ಟು ಫ್ರೈ ಆಗೋಕ್ಕೆ ಬೇಕಾಗಿರೋಷ್ಟು ಉಪ್ಪು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಣ ಕೊಬ್ಬರಿ ಒಂದು ಚೂರು, ಒಂದು 4-5 ಟೇಬಲ್ ಸ್ಪೂನ್ ಆಗೋಷ್ಟು ಒಣ ಕೊಬ್ಬರಿ, ಬೇಕಿದ್ರೂ ಹಸಿ ಕೊಬ್ಬರಿ ಕೂಡ ಹಾಕ್ಕೋಬೋದು. ನಾನು ಇಲ್ಲಿ ಒಣ ಕೊಬ್ಬರಿ ಸೇರಿಸ್ಕೊಂಡು ಈಗ ಚೆನ್ನಾಗಿ ಫ್ರೈ ಆಗೋ ಗಂಟ ಕ್ಲೋಸ್ ಮಾಡಿಟ್ಟಿದ್ದೀನಿ. ಚೆನ್ನಾಗಿ ಫ್ರೈ ಆಗಿದೆ ಈಗ ಮಸಾಲ. ಅದಕ್ಕೆ ನಾನು ಒಂದು ಕಟ್ಟಾಗೋಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಕಟ್ಟಾಗೋಷ್ಟು ಪುದೀನ, ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಆ ಬಿಸಿಗೇ ಸ್ವಲ್ಪ ಸ್ಮ್ಯಾಶ್ ಆದಂಗೆ ಆಗುತ್ತೆ ಕೊತ್ತಂಬರಿ ಪುದೀನ ಎಲ್ಲ. ನೋಡಿ, ಈ ಥರ ಫ್ರೈ ಆಗಿದೆ. ಈಗ ಅದನ್ನು ತಣ್ಣಕ್ಕಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಂಡೆ ಮಸಾಲ. ನೋಡಿ, ಚಿಕನ್ ಎಷ್ಟು ಕ್ಲೀನಾಗಿ ಬಿಟ್ಟಿದೆ, ಎಣ್ಣೆ ಬಿಟ್ಕೊಂಡು ಫ್ರೈ ಆಗಿದೆ. ಈ ಥರ ಫ್ರೈ ಆಗಬೇಕು. ಅದಾದಮೇಲೆ ರುಬ್ಬಿರೋಂಥ ಮಸಾಲೆ ಹಾಕಿ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಸೇರಿಸ್ಕೊಂಡು ನೋಡಿ, ಬೇಕಿದ್ರೆ ನಾವು ಇದಕ್ಕೆ ಇವಾಗ 1 ಟೇಬಲ್ ಸ್ಪೂನ್ ಆಗೋಷ್ಟು ಚಿಕನ್ ಮಸಾಲ ಕೂಡ ಆ್ಯಡ್ ಮಾಡ್ಬೋದು. ಚಿಕನ್ ಮಸಾಲ, ಉಪ್ಪು ಖಾರ ಏನಾನ ಕಮ್ಮಿ ಇತ್ತು ಅಂದರೆ ಉಪ್ಪು ಖಾರ ಬೇಕಾದ್ರೆ ಆ್ಯಡ್ ಮಾಡ್ಕೊಬೋದು. ಇನ್ನು ನಮಗೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬೇಕೋ ಸಾಂಬಾರು ಆ ಕನ್ಸಿಸ್ಟೆನ್ಸಿಯಲ್ಲಿ ನೀರು ಹಾಕ್ಕೊಂಡು ಆ್ಯಡ್ ಮಾಡ್ಕೊತಾ ಇದ್ದೀನಿ ನೀರು. ನೋಡಿ, ಈ ಥರ ಇದೆ. ಇವಾಗ ಚೆನ್ನಾಗಿ ಕುದಿ ಬಂದಮೇಲೆ ಈಗ ಒಂದು ಅಥವಾ 2 ವಿಜಿಲ್ ಬಿಟ್ಟರೆ ಸಾಕು. ಆವಾಗಲೇ ಸ್ವಲ್ಪ ಬೇಯಿಸ್ಕೊಂಡಿರ್ತೀವಲ್ಲ ನಾವು ಚಿಕನು. ನಾನು 2 ವಿಜಿಲ್ ಬಿಡ್ತೀನಿ ಇಲ್ಲಿ. ನೋಡಿ, ಯಾವ ಥರ ಆಗಿರುತ್ತೆ ಚಿಕನು ಅಂತ. ಇದು ಅನ್ನಕ್ಕೆ, ಮುದ್ದೆಗೆ, ಚಪಾತಿ, ದೋಸೆ, ಇಡ್ಲಿ, ಪೂರಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ನೋಡಿ ಯಾವ ಥರ ಇದೆ ಅಂತ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಇದೆ ಅಂತ. ಪೀಸೆಲ್ಲ ತುಂಬ ಸಾಫ್ಟಾಗಿ ಬೆಂದಿದೆ.